ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಭಾಗವಹಿಸ್ತಾರೆ. ಸುಮಾರು ನಾಲ್ಕುನೂರು ಟೀಮ್ಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಕೊಡವ ಲ್ಯಾಂಗ್ವೇಜ್.
ಆಚಾರ ವಿಚಾರ ಪದ್ಧತಿ ಪರಂಪರೆ ಎಲ್ಲ ಕೊಡವ ಸಂಸ್ಕೃತಿ.
ಸರ್, ಇದರಲ್ಲಿ ಈಗ ಕೆಂಬಟ್ಟಿ ಅಂತ ಇದ್ದಾರೆ ಸರ್.
ಕಲ್ಚರ್, ಕೊಡವ ಕಲ್ಚರ್ ಅಂತ
ಇದೆ ಸರ್. ಅದನ್ನು ಅವ್ರಿಗೆ ಗ್ರ್ಯಾಂಟ್ ಮಾಡಬೇಕು ಅಂತ
ಗೌರ್ಮೆಂಟ್ ಜಾಗ.
ಮೊಬೈಲ್ ಹಿಡ್ಕೊಂಡು ಸುಮ್ಮನೆ ಸುತ್ತ ಹೊಡಿತಾ.
ಗೌರ್ಮೆಂಟ್. ಇವರು ಒಗ್ಗಟ್ಟಿನಿಂದ ಇವರು ಅಲ್ಲಿ ಸೇರಿದ್ರೆ ಒಂದು ಅವರು they are part of the entire culture. ಒಕ್ಕೂಟದ ಒಂದು ಒಕ್ಕೂಟ ಮಾಡಿದ್ದಾರೆ ಸರ್. ಇಪ್ಪತ್ತು ಸಮುದಾಯಗಳನ್ನ ಸೇರಿ ಕೊಡವ ಭಾಷೆ ಮಾತಾಡುವಂಥವರ ಕೊಡವ ತಕ್ಕು ಒಕ್ಕೂಟ ಅಂತ ಒಂದು ಒಕ್ಕೂಟವನ್ನು ಮಾಡಿದ್ದಾರೆ ಸರ್. ಈಗ ಇಪ್ಪತ್ತು
ಆಚಾರ ವಿಚಾರ.
ಆಚಾರ ವಿಚಾರ ಪದ್ಧತಿ ಎಲ್ಲ ಒಂದೇ ಸರ್. ಅದರಿಂದ ನಾವು ಇಪ್ಪತ್ತು ಪಂಗಡಕ್ಕೆ ಒಂದೊಂದು ಒಂದೊಂದು ಪಂಗಡ ಜಾಗ ಕೇಳ್ತಾ ಇಲ್ಲ, ಒಂದೊಂದು ಪಂಗಡಕ್ಕೆ ಒಂದೊಂದು ಸಭ
ಏನು ಅಂತಂದ್ರೆ ಇಲ್ಲಿವರೆಗೆ
ಶಾಸಕರು ಮಾಡಿದ್ರು ಸರ್, ಅದು ಅಕಾಡೆಮಿ ಮಾಡಿದ್ರು.
ಕೊಡವ ಸಾಹಿತ್ಯ ಅಕಾಡೆಮಿ.
ಕೊಡವ ಸಾಹಿತ್ಯ
ಕೊಡವ ಸಾಹಿತ್ಯ ಅಕಾಡೆಮಿಯಿಂದ
ಎಲ್ಲ ಕೊಟ್ಟಿದ್ದಾರೆ.
ಕೊಡವ ಸಾಹಿತ್ಯ ಅಕಾಡೆಮಿ.
ಇಲ್ಲಿವರೆಗೆ ಸುಮಾರು ಏನಂತಂದ್ರೆ ನಮಗೆ ಸುಮಾರು ಆ, ನಾವು ಹೋರಾಟ ಅಭಿವೃದ್ಧಿಗಾಗಿ ನಮಗೆ ಜಾಗವನ್ನು ಈ ಮೊದಲೇ ನಾವು ಕೇಳಿದ್ದೀವಿ, ಸಿಗಲಿಲ್ಲ. ಈಗ ಆ, ನಮ್ಮ ಪೊನ್ನಣ್ಣ ಆ, ಸರ್ ಮುಖಾಂತರ ನೀವು ಮಂಜೂರು ಮಾಡಿ ಕೊಡಬೇಕು. ನಮ್ಮ ಸರ್ ನಾಯರ್, ಗೊಲ್ಲ, ಪಣಿಕ, ಮಡಿಯ, ಕೊಡಗು ಕಾಪಾಳ, ಅಮ್ಮ ಕೊಡವ, ಕೊಡಗು ಹೆಗ್ಗಡೆ, ಐರಿ, ಸವಿತಾ ಸಮಾಜ, ಕೋಲೆಯ, ಮಡಿವಾಳ, ಕಣಿಯ, ಬಣ್ಣ. ಆ, ಅಧ್ಯಕ್ಷನಾಗಿ ಐದು ವರ್ಷ ಕೆಲಸ ಮಾಡಿದ್ದೇನೆ. ಈಗ ಆ, ಹಿಂದುಳಿದ ವರ್ಗದ ಇದರಲ್ಲಿ ಆ, ಜಿಲ್ಲಾ ಸಮಿತಿಯಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೇನೆ. ಹಾಗೆ ನಮ್ಮ ಆ, ಪಾನಂಡ ಪೃಥ್ವಿ ತೊಂಬತ್ತರಷ್ಟು ಸಹ ನಾವು ನಮ್ಮ ಪಕ್ಷದಲ್ಲಿ ನಮಗೆಲ್ಲ ನಮ್ಮ ಅಜ್ಜ ತಾತನ ಕಾಲದಿಂದ ನಾವು ಕಾಂಗ್ರೆಸ್ಸನ್ನು ನಡೆಸ್ಕೊಂಡು ವ್ಯವಸ್ಥೆ ಮಾಡಿಕೊಂಡು ತುಂಬ ಹೋರಾಟ ಮಾಡಿದವರು ನಾವು. ಕಾಂಗ್ರೆಸ್ ಒಳಗೆ ಇದ್ದುಕೊಂಡು.
ಮಟ್ಟದಿಂದ ನಾವು ಇರೋ ಜಾಗಕ್ಕೆ ನಾ ಈ ವರ್ಷ ನಾನ್ನೂರು ಚಿಲ್ಲರೆ ಇಂಚು ಮಳೆ ಬಿದ್ದಿದೆ. ಅಂಥ ಜಾಗದಲ್ಲಿ ನಾವು ಕೊಡವ ಕೊಡವೇತರ ಕೊಡವರು ನಾವು.
ಗ್ರ್ಯಾಂಟ್ಗೆ ಒಂದು
ಇನ್ನೊಂದು ಗ್ರೂಪ್ ಇದೆ ಪೂರ್ಣ.
ಲೋಗೋ ಯಾರಿಗೆ?
ಅದೇ ಒಕ್ಕೂಟ
ಸ್ವಲ್ಪ ಕೆಳಗಿಡಿ, ಕೆಳಗೆ.
ಮೊದಲು ಮಾಡಿದ್ದು ಒಕ್ಕೂಟನ.
ಒಕ್ಕೂಟ ಇದಿತ್ತು ಸರ್, ಡಿಫಂಕ್ಟ್ ಆಗಿತ್ತು. ಈಗ ಮತ್ತೆ ರಿಜಿಸ್ಟರ್ಡ್ ಫಿಫ್ಟೀನ್ತ್ ಬಟ್.
ಹಾಕಿ ಟೂರ್ನಮೆಂಟ್ ಮಾಡ್ತೀವಿ ನಾವು, ಪ್ರತಿ ವರ್ಷ ಮಾಡ್ತೀವಿ. ಈಗ ಅದು the largest family tournament ಅಂತೇಳಿ Guinness Book of World Records ನಾವೆಲ್ಲರೂ ಬಂದಿದ್ದೀವಿ ಸರ್. ತಾವು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮಗೆ ಸ್ವಾಗತ ಮತ್ತು ಧನ್ಯವಾದಗಳು ಸರ್. ಈಗ ಮತ್ತು ಎಲ್ಲ ಇದು ಕೊಡುವ ಪಡಿ ಮಾಡಿ ಕೊಟ್ಟಿದ್ದೀರಿ ಸರ್ ಕೊಡುವ ಅಂತ. ಅದಕ್ಕೆ ತಮಗೆ ಎಲ್ಲರ ಪರ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ ಸರ್. ಕೊಡವರ ಕುಟುಂಬದ ಅಧ್ಯಕ್ಷರು ಯಾರಾದರೂ ಮಾತಾಡೋದಿದ್ರೆ
ಹಾಕಿಯ ಗತವೈಭವವನ್ನು ಚೇತನಗೊಳಿಸಬೇಕು, ಒಂದು ಯುವ ಉತ್ಸಾಹವನ್ನು ತುಂಬಬೇಕು ಅಂತ ಹೇಳ್ಕೊಂಡು ಕೇಳ್ಕೊಳ್ತೇವೆ ಸರ್ ನಾವು. ಇದರ ಪರವಾಗಿ ನಾವು ಮನವಿ ಏನಾಗಿದೆ ಅಂತ ಹೇಳಿದರೆ, ಈಗ ನಮ್ಮ ಗ್ರಾಮದಲ್ಲೇ ಎಂಟು ಕುಟುಂಬಗಳಿದೆ ಸರ್. ಕೇವಲ ಎರಡು ಕುಟುಂಬಕ್ಕೆ ಮಾತ್ರ ಎಂಟು ನಾಲ್ಕು ನಾಲ್ಕು ದುಡಿಗಳಿವೆ
ಏಳು ಎಕರೆ ಜಾಗವನ್ನು ಬರೀ ಕೇವಲ ಒಂದು ಕೋಟಿ ರೂಪಾಯಿಗೆ ಇಲ್ಲಿ ಕೊಡವ ಸಮಾಜ ಕೊಡಿಸಿದ್ದೀವಿ, ಬೆಂಗಳೂರು ಕೊಡವ ಸಮಾಜಕ್ಕೆ. ಮತ್ತು ನಮ್ಮ ಕೊಡವ ಒಂದು ಜಾತಿ
ಸರ್. ಅದೇ ರೀತಿ ಮುಂದಿನ ವರ್ಷ ನಮ್ಮ ಹಾಕಿ ಉತ್ಸವ ಏನು ನಡೀತದೆ, ಇದಕ್ಕೆ ತಾವು ದಯವಿಟ್ಟು ಒಂದು ಕೋಟಿ ರೂಪಾಯಿಗಳ ಅನುದಾನವನ್ನು ನೀಡಬೇಕು ಅಂತ ಹೇಳ್ಕೊಂಡು ನಾವು ಎಲ್ಲರ ಪರವಾಗಿ ತಮ್ಮ ಇದನ್ನು ಮಗು ಜನನ ಆದ ತಕ್ಷಣದಿಂದ ಮದುವೆ, ಆತನ ಮರಣ, ನಂತರ ವೈಕುಂಠದವರೆಗೆ ನಾವು ಅದನ್ನು ಬಳಕೆ ಮಾಡ್ತೇವೆ ಸರ್. ಇದಲ್ಲದೆ ಹಬ್ಬ ಹರಿದಿನಗಳು ಐನೂರು ತಂಡ ಫ್ಯಾಮಿಲಿಗಳಿಗೆ, ಕುಟುಂಬಗಳಿಗೆ ಎರಡೆರಡು ದುಡಿಗಳನ್ನು ಕೊಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ ಸರ್. ಇದಕ್ಕೆ ಖರ್ಚು ವೆಚ್ಚ ತುಂಬ ಇದೆ.
ಏ ಬೊಕ್ಕೆ ಕೊಡಮ್ಮ, ಅವ್ರ ಲೇಡಿ ಯಾರೋ ತಗೊಂಬಂದ್ರು ಕೊಡೋಣ ಅವ್ರ ಬೊಕ್ಕೆ. ಬನ್ನಿ ಬನ್ನಿ, ನೀವೇ ಕೊಡಿ, ಅವ್ರ ಕೈ ಕೊಡ್ತಾರೆ ಕೊಡಿ. ಅಲ್ಲಿ ನೋಡಿ, ಮುಂದೆ ನೋಡಿ ಫೋಟೋ. ಆಯ್ತು, ತಗೊಂಡು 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 ಲೋಗೋ ಕೊಡಿ, ಲೋಗೋ ಕೊಡಿ.
ಸೆಟ್ ಅಲ್ವಾ ಲೋಗೋ? ಬಿಡಿ ಪರೋಣ, ಕೈ ಬಿಡಿ, ನೀವು ಕೈ ಬಿಡಿ. ಪರೋಣ ಆ ಕಡೆ ಹಿಡೀರಿ, ಪರೋಣ ಆ ಕಡೆ ಕಿತ್ರಿ, ಅದು ತೆಗೀರಿ. ಅಲ್ಲಿ ನಮ್ಮ ಶಿವರಾಜ್ ಅಂಡ್ ಮಿನಿಸ್ಟರ್ ಎಲ್ಲೋದ್ರು? Backward minister.
ಈಗ ಅದಕ್ಕೆ ಉಪ ನಮ್ಮ ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರಲ್ಲ, ಅಶೋಕನ ಅಧ್ಯಕ್ಷತೆಯಲ್ಲೇ ಸಮಿತಿ ಮಾಡ್ತೀನಿ, ಅವರು ಮಾಡಲಿ, ವರದಿ ಕೊಡಲಿ ಅವರು ಅಂತ ಹೇಳಿದ್ದಾರೆ. ಜನ ಯಾರು ವಿರೋಧ ಮಾಡಲ್ಲ, ಇವರು ಬೀಜ ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ. ಜನ ಯಾರು ವಿರೋಧ ಮಾಡಲ್ಲ. ಈಗ ಟ್ರಾಫಿಕ್ is out ಮಾಡ್ತೀವಿ ಅಂತಂದ್ರೆ ಯಾರು ವಿರೋಧ ಮಾಡಕ್ ಬರ್ತಾರೆ? ಟನಲ್ ಮಾಡಿದ್ರೆ ಏನು? ಈಗ ಬೇರೆ ದೇಶಗಳಲ್ಲೆಲ್ಲ ಟನಲ್ಗಳು ಮಾಡಿದ್ದಾರೆ, ಅಲ್ಲೆಲ್ಲ ವಿರೋಧ ಮಾಡಿದಾರಾ? ಹಾಂ,
ಸರ್, ಅಂದ್ರೆ ಇದು ಸಾಹುಕಾರ್ಗೆ ಅನುಕೂಲ ಆಗೋದಕ್ಕೆ ಮಾಸ್ಕರ ಮಾಡ್ತಿದ್ದಾರೆ ಅಂತ ಆರೋಪ ಸರ್.
ಕಾರ್ಗಳಿರೋರು, ಬಸ್ಗಳಿರೋರು, ಮೋಟ್ರ್ ಬೈಕ್ ಇರೋರು, ಕಾಲ್ನಡಿಗೆಲಿ ಹೋಗೋರು ಎಲ್ರಿಗೂ ಅನುಕೂಲ ಆಗಲಿ ಅಂತಲೇ ಮಾಡೋದು.
ಸರ್, ಜಾರಕಿಹೊಳಿ ದೆಹಲಿಗೆ ಹೋಗಿದ್ದಾರೆ ಸರ್. ಸರ್, ಜಾರಕಿಹೊಳಿ ದೆಹಲಿಗೆ.
ಗೊತ್ತಿಲ್ಲಪ್ಪ ಯಾತಕ್ಕೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಜಾರಕಿಹೊಳಿ ನನ್ನ ಜೊತೆ ಮಾತಾಡಿಲ್ಲ, ಡೆಲ್ಲಿಗೆ ಹೋಗೋ ವಿಚಾರ ಹೇಳಿಲ್ಲ.
ನೀವು ಹೋಗೋದು ಸರ್ ಡೆಲ್ಲಿಗೆ?